ಹಾಸನ ನಗರದ ಕರ್ಣ ಫೆಸಿಲಿಟಿ ಆಸ್ಪತ್ರೆಯಲ್ಲಿ ಹಣದ ಆಸೆಗೆ ಸತ್ತ ವ್ಯಕ್ತಿಗೆ 2 ದಿನದಿಂದ ಚಿಕಿತ್ಸೆ ನೀಡುವುದಾಗಿ ನಾಟಕ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸತ್ತ ವ್ಯಕ್ತಿ ಮಹೇಶ್ ಹಾಸನದ ದೇವಲಾಪುರ ಗ್ರಾಮದ ವ್ಯಕ್ತಿ. ಇವರಿಗೆ ದುದ್ದ ಎಂಬ ಗ್ರಾಮದಲ್ಲಿ ಆಕ್ಸಿಡೆಂಟ್ ಆಗಿದ್ದು ಈತನನ್ನ ಕರ್ಣ ಹಾಸ್ಪಿಟಲ್ಗೆ ಸೇರಿಸಲಾಗಿತ್ತು. ಡಾಕ್ಟರ್ ಅರ್ಜುನ್ ಎಂಬುವರು ಚಿಕಿತ್ಸೆ ನೀಡಿದ್ದು ಕುಟುಂಬಸ್ಥರಿಗೆ ಮಹೇಶ್ನ ಆರೋಗ್ಯ ಚೇತರಿಕೆ ಆಗಿದೆ ಎಂದು ಹೇಳಿದ್ದಾರೆ. ಆಸ್ಪತ್ರೆಯ ಬಿಲ್ 6.5 ಲಕ್ಷ ರೂಪಾಯಿಯನ್ನ ಕುಟುಂಬಸ್ಥರು ಕಟ್ಟಿದ್ದಾರೆ. ಬಿಲ್ ಕಟ್ಟಿದ ಮೇಲೆ ಅಸಲಿ ವಿಷಯ ಹೊರಬಿದ್ದಿದೆ. ಹಣ ಪಾವತಿಸಿದ ಬಳಿಕ ಮಹೇಶ್ನ ಆರೋಗ್ಯ ತೀರಾ ಹದಗೆಟ್ಟಿದ್ದು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಇದರಿಂದಾಗಿ ಕುಟುಂಬಸ್ಥರಿಗೆ ಅನುಮಾನ ಬಂದಿದ್ದು ಮಹೇಶ್ ಸತ್ತು 2-3 ದಿನಗಳಾಗಿವೆ ಎಂದು ತಿಳಿದು ಬಂದಿದೆ. ವಿಷಯ ತಿಳಿತಾ ಇದ್ದಂತೆ ರೊಚ್ಚಿಗೆದ್ದ ಕುಟುಂಬಸ್ಥರು, ಗ್ರಾಮಸ್ಥರು ಆಸ್ಪತ್ರೆಯ ಮೇಲೆ ಕಲ್ಲು ತೂರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಪ್ರತಿಭಟನಾಕಾರರನ್ನ ಚದುರಿಸಿದ್ದಾರೆ.
ಸರ್ ಮೀಡಿಯಾದವರು, ಸರ್ ಮೀಡಿಯಾದವರು.
ತಾತ ಎಲ್ಲ ಯಾಕ್ರಿ ಕ್ಯಾಮ್ರಾ ಹಿಡಿತಿದ್ರ? ಏನ್ ಹಿಡಿತಿದ್ರ?
ಮೀಡಿಯಾದವರು.
ವಿಡಿಯೋ ಮಾಡ್ಕೊಂಡು.
ಸಂಗಮ್.